ತುಮಕೂರಿನ ಸಿದ್ಧಗಂಗಾ ಔಷಧ ಮಹಾವಿದ್ಯಾಲಯದಲ್ಲಿ ನಡೆದ ತಾಲೂಕು ಮಟ್ಟದ ಕ್ರೀಡಾಕೂಟ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ನೆಹರು ಯುವ ಕೇಂದ್ರ ತುಮಕೂರು, ಸಂಜೀವಿನಿ ಯುವಜನ ಕೇಂದ್ರ ಚೇಳೂರು ಹಾಗೂ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ವತಿಯಿಂದ ತಾಲೂಕು ಮಟ್ಟದ ಕ್ರೀಡಾಕೂಟ ತುಮಕೂರಿನ ಸಿದ್ಧಗಂಗಾ ಔಷಧ ಮಹಾವಿದ್ಯಾಲಯದಲ್ಲಿ ನಡೆಯಿತು. ಇನ್ನು ಈ ಸಂದರ್ಭದಲ್ಲಿ ಶಾಲೆಯ ಪ್ರಾಂಶುಪಾಲರು, ಶಿಕ್ಷಕರು, ಕ್ರೀಡಾಪಟುಗಳು, ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯ ತುಮಕೂರು ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಸೇರಿ ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ನಡೆಸಿದರು. ಇನ್ನು ಈ ಸಮಯದಲ್ಲಿ ವಾಲಿಬಾಲ್, ಖೋಖೋ, ರನ್ನಿಂಗ್ ರೇಸ್ ಇನ್ನು ಮುಂತಾದ ಕ್ರೀಡೆಗಳನ್ನು ನಡೆಸಿ ಪ್ರಶಸ್ತಿ ಪತ್ರ ಮತ್ತು ಮೆಡಲ್ ಹಾಗೂ ಟ್ರೋಫಿಗಳನ್ನು ನೀಡಿದರು. ವರದಿ ರಘುನಂದನ್ ಟಿ ಆರ್, ತೋವಿನಕೆರೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಭಾರತ ಸರ್ಕಾರ, ಕೇಂದ್ರ ಯುವ ಕಾರ್ಯಕ್ರಮ ಹಾಗೂ ಕ್ರೀಡಾ ಸಚಿವಾಲಯ, ನೆಹರು ಯುವ ಕೇಂದ್ರ ತುಮಕೂರು ಹಾಗೂ ನಮ್ಮ ಸಿದ್ಧಗಂಗಾ ಔಷಧ ಮಹಾವಿದ್ಯಾಲಯ ಹಾಗೂ ಆ, ಮಾನವ ಹಕ್ಕುಗಳ ತನಿಖಾ ಸಮಿತಿ ಹಾಗೂ ಸಂಜೀವಿನಿ ಯುವಜನ ಸಂಘ ಚೇಳೂರು ಇವರೆಲ್ಲರ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಬಹಳ ಅದ್ಭುತವಾದಂತಹ ಒಂದು ಕ್ರೀಡಾಕೂಟವನ್ನ ನಾವು ಆಯೋ- ಆಯೋಜನೆಯನ್ನ ಮಾಡಲಾಗಿತ್ತು. ಇದರಲ್ಲಿ ಆ, ಗುಂಪು ಸ್ಪರ್ಧೆಗಳಾಗಿ ವಾಲಿಬಾಲ್ ಆ, ನ ಬಾಲಕರಿಗೆ ಆಡ್ಸ್ ಆಡಿಸಲಾಯಿತು. ನೆಕ್ಸ್ಟ್ ಗರ್ಲ್ಸ್ಗೆ ಖೋಖೋವನ್ನ ಆಡಿಸಲಾಯಿತು. ನೆಕ್ಸ್ಟ್ ಅಥ್ಲೆಟಿಕ್ಸ್ ಅಲ್ಲಿ hundred meter running race, slow cycling ಮತ್ತೆ shuttle badminton, next slow cycling, ಈ ತರ ಗೇಮ್ಗಳನ್ನ ಅಥ್ಲೆಟಿಕ್ಸ್ ಗೇಮ್ಗಳಾಗಿ ಆಡಿಸಲಾಯಿತು. ಇದರಲ್ಲಿ ಎಲ್ಲ ನಮ್ಮ ಯುವ ಸಮೂಹ ಆ, ತುಂಬಾ ಚೆನ್ನಾಗಿ ಪ್ರದರ್ಶನವನ್ನ ನೀಡಿದ್ದಾರೆ. ನಿಜವಾಗ್ಲೂ ಕೂಡ ಕ್ರೀಡೆನಲ್ಲಿ ಯುವಕರ ಭಾಗವಹಿಸುವಿಕೆ ಅಂತಕ್ಕಂಥದ್ದು ತುಂಬಾನೇ ಮುಖ್ಯ. ಇತ್ತೀಚಿನ ದಿನಮಾನಗಳಲ್ಲಿ ಏನು ವಿಜ್ಞಾನ ತಂತ್ರಜ್ಞಾನ ಮುಂದುವರಿತಾ ಇದೆ, ಇವತ್ತು ಸೊ ಟೆಕ್ನಾಲಜಿ ಫಾಸ್ಟ್ ಆದಂಗೆ ಆದಂಗೆ ಕ್ರೀಡೆಗೆ ಪ್ರಾಮುಖ್ಯತೆಯನ್ನ ಕೊಡ್ತಕ್ಕಂಥದ್ದು ತುಂಬಾ ಕಡಿಮೆ ಆಗ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ಇವತ್ತಿನ ಕ್ರೀಡಾಕೂಟ ಏನಿದೆ, ಎಲ್ಲ ಯುವ ಜನತೆಗೆ ಇದೊಂದು ಮಾದರಿ ಆಗ್ಬೇಕಾಗ್ತದೆ. ಹಾಗಾಗಿ ಮುಂದಿನ ದಿನಮಾನಗಳನ್ನು ಕೂಡ ಈ ಒಂದು ಸ್ಪೋರ್ಟ್ಸ್ಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಕೊಟ್ಟಾಗ ಮಾತ್ರ ಆ ಒಂದು ಯುವ ಜನತೆ ಅಂತಕ್ಕಂಥದ್ದು ದೈಹಿಕವಾಗಿ ಮಾನಸಿಕವಾಗಿ ಸದೃಢರಾಗ್ಲಿಕ್ಕೆ ಸಾಧ್ಯತೆ ಆಗ್ತದೆ. ಜೊತೆಗೆ ಅವ್ರಿಗೆ ಅವಕಾಶಗಳನ್ನು ಕೂಡ ಮಾಡ್ಕೊಡ್ಬೇಕಾಗ್ತದೆ. ಇವತ್ತು ಇಲಾಖೆಗಳಲ್ಲಿ ನಾವು ಯುವ ಸಬಲೀಕರಣ ಕ್ರೀಡಾ ಇಲಾಖೆ ಇದೆ, ನೆಕ್ಸ್ಟ್ ನೆಹರು ಯುವ ಕೇಂದ್ರ ಇದೆ, ಇಂತಹ ಸರ್ಕಾರದ ಹಲವಾರು ಇಲಾಖೆಗಳು ಯುವ ಜನತೆಯ ಕ್ರೀಡಾ ಕ್ರೀಡೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಇವತ್ತು ಕೊಡ್ತಾ ಬರ್ತಿದೆ. ಸೊ ಇದರ ಸದ್ಬಳಕೆಯನ್ನ ಮಾಡ್ಕೋಬೇಕು ಯುವ ಸಮೂಹ. ಸದ್ಬಳಕೆಯನ್ನ ಮಾಡ್ಕೊಂಡು ಆ ನೀವು ಸ- ದೈಹಿಕವಾಗಿ ಸದೃಢರಾಗಿ ಜ ಸದೃಢರಾಗೋದ್ರ ಜೊತೆಗೆ ಜಿಲ್ಲಾ ಮಟ್ಟ, ತಾಲೂಕು ಮಟ್ಟ ಹಾಗೂ ರಾಜ್ಯ ಮಟ್ಟ ಹಾಗೂ ರಾಷ್ಟ್ರ ಮಟ್ಟಗಳಲ್ಲಿ ಕೂಡ ನೀವು ಆಡ್ಬೇಕು ಅಂತೇಳಿ ನಾನು ಅಭಿಲಾಷೆಯನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಆ, ವಿಶೇಷವಾಗಿ ನಮ್ಮ ಸಿದ್ಧಗಂಗಾ ಫಾರ್ಮಸಿ ಕಾಲೇಜಿನ ವಿದ್ಯಾರ್ಥಿಗಳೇನಿದ್ದಾರೆ, ವಿವಿಧ ಕ್ಷೇತ್ರಗಳಲ್ಲಿ ತುಂಬಾನೇ ಸಾಧನೆ ಮಾಡಿರ್ತಕ್ಕಂಥ ಒಂದು ವಿದ್ಯಾರ್ಥಿಗಳಿದ್ದಾರೆ. ಆ, ಅದಕ್ಕೋಸ್ಕರನೇ ನಾವು ಆ ಒಂದು ವಿದ್ಯಾರ್ಥಿಗಳ ಪ್ರೋತ್ಸಾಹವನ್ನ ನೀಡಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇವತ್ತು ಇಡೀ ನಮ್ಮ ತುಮಕೂರು ತಾಲೂಕಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಮಾಡಿರ್ತಕ್ಕಂಥದ್ದು. ಆ ಜೊತೆನಲ್ಲಿ ಇವತ್ತು ನಾನು ಬೆಳಗ್ಗೆ ಹೇಳ್ದಂಗೆ ಇವತ್ತು ಸ್ಪೋರ್ಟ್ಸ್ ಅಂತಕ್ಕಂಥದ್ದು ಕೇವಲ ಮನರಂಜನೆಗಾಗಿ ಅಲ್ಲ, ಇವತ್ತು ಆರೋಗ್ಯವನ್ನು ವೃದ್ಧಿಸಿಕೊಳ್ಳೋಕ್ಕೂ ಕೂಡ ಸಹಕಾರಿಯಾಗ್ತದೆ. ಜೊತೆನಲ್ಲಿ ಇವತ್ತು ಮುಂದಿನ ಭವಿಷ್ಯಕ್ಕೆ ಇವತ್ತು ಯಾವುದೇ ಇಲಾಖೆ ರಿಕ್ರೂಟ್ಮೆಂಟ್ ಆಗ್ಬೇಕಾದ್ರೆ, ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ರಿಕ್ರೂಟ್ಮೆಂಟ್ ಮಾಡ್ಕೋಬೇಕಾದ್ರೆ ಸ್ಪೋರ್ಟ್ಸ್ ಕೋಟಾ ಅಂತ ಇರುತ್ತೆ. ಆ ಸ್ಪೋರ್ಟ್ಸ್ ಕೋಟಾ ಟೆನ್ ಪರ್ಸೆಂಟ್ ಇರುತ್ತೆ. ಆ ಸ್ಪೋರ್ಟ್ಸ್ ಕೋಟಾದಲ್ಲಿ ಜಾಬ್ಗಳನ್ನ ಕೊಡ್ಬೇಕಾದ್ರೆ ರಾಜ್ಯ ಮಟ್ಟಗಳಲ್ಲಿ ಮತ್ತೆ ರಾಷ್ಟ್ರ ಮಟ್ಟದಲ್ಲಿ ಕ್ರೀಡೆಗಳಲ್ಲಿ ಭಾಗವಹಿಸಿರುವಂತ ಸರ್ಟಿಫಿಕೇಟ್ ಕೊಡಿ ಅಂತ ಕೇಳ್ತಾರೆ. ಆಗ ನಾವು ಇಂಥ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಸರ್ಟಿಫಿಕೇಟ್ಗಳನ್ನ ನಾವು ತೆಗೆದುಕೊಂಡಿದ್ರೆ ಖಂಡಿತವಾಗ್ಲೂ ಕೂಡ ಆ, ನಾವು ಅಲ್ಲಿ ಉತ್ತಮವಾಗಿರ್ತಕ್ಕಂಥ ಒಂದು ಸರ್ಕಾರಿ ಉದ್ಯೋಗವನ್ನ ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಅಷ್ಟೇ ಅಲ್ಲ, ಇವತ್ತು ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಅಥವಾ ಫಾರ್ಮಸಿ ಕಾಲೇಜ್ ಆಗಿರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಆಗಿರ್ಬೋದು, ಮೆಡಿಕಲ್ ಕಾಲೇಜ್ ಆಗಿರ್ಬೋದು, ವಿಶ್ವವಿದ್ಯಾನಿಲಯಗಳಾಗಿರ್ಬೋದು, ಇಲ್ಲೂ ಕೂಡ ಅಷ್ಟೇ ಸ್ಪೋರ್ಟ್ಸ್ ಕೋಟಾ ಅಂತ ಇರುತ್ತೆ. ನಾವುಗಳು ಇಲ್ಲಿ ಸ್ಪೋರ್ಟ್ಸ್ಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿ ಸರ್ಟಿಫಿಕೇಟ್ ಅನ್ನ ನಾವು ಪಡ್ಕೊಂಡಿದ್ರೆ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ನಾವು ಅಲ್ಲಿ ಸೀಟ್, ನಮ್ಮ ಅಂಕಗಳು ಕಡಿಮೆ ಇದ್ರೂ ಕೂಡ ಅಲ್ಲಿ ಸೀಟ್ಗಳನ್ನ, ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಸೀಟ್ಗಳನ್ನ ಪಡೀಲಿಕ್ಕೂ ಕೂಡ ಸಾಧ್ಯ ಆಗ್ತದೆ. ಹಾಗಾಗಿ ಇವತ್ತು ನಾವು ಬಹುಮಾನ ಅಂತಕ್ಕಂಥದ್ದು ಅಷ್ಟೇ ಮುಖ್ಯ ಅಲ್ಲ, ಇವತ್ತು ಕ್ರೀಡೆಗಳಲ್ಲಿ ಭಾಗವಹಿಸಬೇಕಂತಕ್ಕಂಥದ್ದು ಬಹಳ ಮುಖ್ಯ. ಸೊ ಹಾಗಾಗಿ ಪಾರ್ಟಿಸಿಪೇಷನ್ is very important ಅಂತ ಅನ್ನೋ ಹಂಗೆ ಇವತ್ತು ನಾವು ಸ್ಪೋರ್ಟ್ಸ್ಗಳಲ್ಲಿ ಭಾಗವಹಿಸಬೇಕಾಗ್ತದೆ. ಇವತ್ತು ಯಾವುದು ಇವತ್ತು ಏನು ತಾತ್ಕಾಲಿಕ ಕ್ಷಣಿಕ ಸುಖಗಳಿಗೆ ಬಲಿಯಾಗಿ ಯುವ ಸಮೂಹ ಆ, ಇವತ್ತು ವ್ಯಸನಗಳಿಗೆ ಬಲಿಯಾಗಿ ಇವತ್ತು ಆ ಅವನತಿಯನ್ನ ಸಾಕ್ತಿರುವಂತ ಒಂದು ಯುವ ಸ- ಯುವ ಸಮೂಹ ಏನಿದೆ, ಯುವ ಪಡೆ ಏನಿದೆ, ಅವರನ್ನ ಎಬ್ರಿಸ್ಬೇಕಾಗಿದೆ, ಅವ್ರಿಗೆ ಜಾಗೃತಿಯನ್ನು ಮೂಡಿಸ್ಬೇಕಾಗಿದೆ. ಆಗ ಮಾತ್ರ ಈ ಒಂದು ಕ್ರೀಡೆ ಅಂತಕ್ಕಂಥದ್ದು ಆ, ಇನ್ನೂ ಹೆಚ್ಚು ಹೆಚ್ಚು ರೀತಿಯಲ್ಲಿ ಬೆಳಕಕ್ಕೂ ಬೆಳಿಲಿಕ್ಕೂ ಕೂಡ ಸಾಧ್ಯತೆ ಆಗ್ತಾ ಹೋಗ್ತದೆ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
Doctor Suresh Kulkarni, Siddaganga pharmacy college Tumakuru ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಬೆಳಿಗ್ಗೆಯಿಂದ ಆ, ತಾಲೂಕು ಮಟ್ಟದ ಕ್ರೀಡಾಕೂಟ ಆರಂಭಿಸಿದ್ದಾರೆ. ನೆಹರು ಯುವ ಕೇಂದ್ರ ತುಮಕೂರು, ಸಂಜೀವಿನಿ ಸಂಜೀವಿನಿ ಯುವಜನ ಸಂಘ ಚೇಳೂರು, ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ಶಿರಾ ಹಾಗೂ ಸಿದ್ಧಗಂಗಾ ಫಾರ್ಮಸಿ ವಿದ್ಯಾಲಯ, ಸಿದ್ಧಗಂಗಾ ಔಷಧ ಮಹಾವಿದ್ಯಾಲಯ ತುಮಕೂರು ಇವರ ಸಹಯೋಗದೊಂದಿಗೆ ಇಂದು ತಾಲೂಕು ಮಟ್ಟದ ಕ್ರೀಡಾಕೂಟ ಏರ್ಪಡಿಸಿದ್ದು ಆ, ಯಶಸ್ವಿಯಾಗಿ ನಡೆಯಿತ ಕಾರ್ಯಕ್ರಮ. ಈ ಕಾರ್ಯಕ್ರಮ ತುಂಬ ಶ್ಲಾಘನೀಯವಾದಂಥದ್ದು. ಎಲ್ಲ ವಿದ್ಯಾರ್ಥಿಗಳಲ್ಲಿ ಆ, ಕ್ರೀಡಾ ಮನೋಭಾವನೆ ಬೆಳೆಸಿ ಅವರ ಆತ್ಮಸ್ಥೈರ್ಯ ತುಂಬಲಿಕ್ಕೆ ಹಾಗೂ ಕಾನ್ಫಿಡೆನ್ಸ್ ಡೆವಲಪ್ ಮಾಡೋಕ್ಕೆ, ಲೀಡರ್ಶಿಪ್ ಕ್ವಾಲಿಟೀಸ್ ಡೆವಲಪ್ ಮಾಡಲಿಕ್ಕೆ ಇದೊಂದು ಕಾರ್ಯಕ್ರಮ ಅತ್ಯುತ್ತಮವಾಗಿದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ಸಿದ್ಧಗಂಗಾ ಫಾರ್ಮ್ ವಿದ್ಯಾರ್ಥಿಗಳು ಭಾಗವಹಿಸಿ ಅಥ್ಲೆಟಿಕ್ಸು, ಸೋಸ್ ಸೈಕ್ಲಿಂಗು, ವಾಲಿಬಾಲ್ ಎಲ್ಲ ಕ್ರೀಡೆಗಳು ಭಾಗವಹಿಸಿ ಉತ್ತಮ ಪ್ರದರ್ಶನ ನೀಡಿದ್ದಾರೆ. ಈ ಪ್ರದರ್ಶನ ಜೊತೆಗೆ ಮಕ್ಕಳಲ್ಲಿ ಕ್ರೀಡಾ ಮನೋಭಾವನೆ ಬೆಳವಣಿಗೆಯಾಗಿ ಜೊತೆಗೆ ಅವರ the- the- ದೈಹಿಕ ಸಾಮರ್ಥ್ಯ ಉತ್- ಉತ್ತಮ ಆಗುತ್ತದೆ. ದೈಹಿಕ ಸಾಮರ್ಥ್ಯ ಜೊತೆಗೆ ಅವರ ಮಾನಸಿಕ ಸಾಮರ್ಥ್ಯ ಒಟ್ಟಿಗೆ ಬೆಳೆದಲ್ಲಿ ಮಕ್ಕಳಲ್ಲಿ ತಾವು ಅನ್ಕೊಂಡಂತಹ, ತಾವು ಇಷ್ಟಪಟ್ಟಂತಹ ಗುರಿ ಸಾಧಲಿಕ್ಕೆ ಇಂಥ ಕಾರ್ಯಕ್ರಮಗಳು ನೆರವೇರಿಸಬೇಕು ಅಂತ ಆ, ಇಷ್ಟಪಡುತ್ತೇನೆ.